ನೀವಿನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ವಿಡಿಯೋ ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ಎಲ್ಲ ಸರ್ಕಾರಿ ನೌಕರರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಹಬ್ಬದ ಮುಂಗಡ ಫೆಸ್ಟಿವಲ್ ಅಡ್ವಾನ್ಸ್ನ ಯಾವ ರೀತಿ ಪಡ್ಕೋಬೋದು ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇದನ್ನು ಸಹ ನಾವು ESS application ಮುಖಾಂತರನೇ ನಾವು ಅರ್ಜಿ ಸಲ್ಲಿಸಬೇಕಾಗುತ್ತೆ. ನೋಡಿ, ಯಾವ ಹಬ್ಬಕ್ಕೆ ನಾವು ಫೆಸ್ಟಿವಲ್ ಅಡ್ವಾನ್ಸ್ನ ಪಡ್ಕೋಬೋದು ಅನ್ನೋದನ್ನ ಇಲ್ಲೊಂದು ಪಟ್ಟಿ ಇದೆ ನೋಡಿ. ಮೊದಲು 11 ಇತ್ತು. ಸೊ ಅದ್ರ ಜೊತೆ ಈಗ 8 ಹಬ್ಬಗಳು ಹೊಸದಾಗಿ ಸೇರ್ಪಡೆ ಆಗಿದೆ. ಸೊ ಈ ಫೆಸ್ಟಿವಲ್ ಅಡ್ವಾನ್ಸ್ಗೆ ನಾವು ಯಾವ ರೀತಿ ಅರ್ಜಿ ಸಲ್ಲಿಸ್ಬೋದು ಅನ್ನೋದನ್ನ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೇ ನೋಡಿ. ನೀವು ಲಾಗಿನ್ ಆದ ತಕ್ಷಣ ಈ ರೀತಿ ಬರುತ್ತೆ. ಸೇಮ್ ನಿಮ್ಮ ರಜೆಯನ್ನು ವಿವರಿಸಿ, ನಿಮ್ಮ ಸಾಲಗಳನ್ನು ಟ್ರ್ಯಾಕ್ ಮಾಡಿ, ನಿಮ್ಮ ಪೇ ಸ್ಲಿಪ್ ವೀಕ್ಷಿಸಿ, ಗೆಟ್ ಸ್ಟಾರ್ಟೆಡ್ ಅಂತ ಕೊಡಿ. ಈ ರೀತಿ ಬರುತ್ತೆ ನಿಮಗೆ. ಸೊ ಇದನ್ನು ನೀವು ಈ ಲ್ಯಾಂಗ್ವೇಜ್ನ ಚೇಂಜ್ ಮಾಡ್ಕೋಬೋದು. ಟಾಪಲ್ಲಿ ರೈಟ್ ಸೈಡಲ್ಲಿದೆ, ಅದನ್ನ ಜಸ್ಟ್ ಹಿಂಗೆ ಕ್ಲಿಕ್ ಮಾಡಿ ಇಂಗ್ಲೀಷ್ಗೆ ಕನ್ನಡಕ್ಕೆ ನೀವು ಇದನ್ನು ಟ್ರಾನ್ಸ್ಲೇಟ್ ಮಾಡ್ಕೋಬೋದು. ಸೊ ನಂತರದಲ್ಲಿ ಇವಾಗ ನಾವು ಹಬ್ಬದ ಮುಂಗಡವನ್ನು ಅಪ್ಲೈ ಮಾಡೋದು. ಹಾಗೆ ಬಾಟಮಲ್ಲಿ ಆಲ್ ಸರ್ವಿಸ್ ಅಂತ ಇದೆ, ಅದನ್ನ ಜಸ್ಟ್ ಹಿಂಗೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ನಿಮಗೆ ಅಡ್ವಾನ್ಸ್ ಅಂತ ಇದೆ. ಸೊ ಅಡ್ವಾನ್ಸ್ ಅನ್ನೋದ ಮೇಲೆ ಕ್ಲಿಕ್ ಮಾಡಿ. ನೋಡಿ, active advance, closed advance, advance application ಈಗ ಯಾವುದೂ ಇಲ್ಲ. ಸೊ ನಾವು ಹಬ್ಬದ ಮುಂಗಡ ಯಾವುದನ್ನು ನಾವು ಇದುವರೆಗೂ ಜನ್ರೇಟ್ ಮಾಡಿಲ್ಲ. ಅದಕ್ಕೋಸ್ಕರ ಆ್ಯಡ್ ನ್ಯೂ ಅಪ್ಲಿಕೇಶನ್ ಅನ್ನೋದ ಮೇಲೆ ಕ್ಲಿಕ್ ಮಾಡಿ. So festival advance request eligible, yes, ನಾವು ಫೆಸ್ಟಿವಲ್ ಅಡ್ವಾನ್ಸ್ ರಿಕ್ವೆಸ್ಟ್ಗೆ ಎಲಿಜಿಬಲ್ ಆಗಿದ್ದೀವಿ ಅಂತ ಅದ್ರ ಮೇಲೆ ಹಿಂಗೆ ಕ್ಲಿಕ್ ಮಾಡಿ. ಈ ರೀತಿ ನಿಮ್ಮದು ಓಪನ್ ಆಗುತ್ತೆ. ಸೊ ಎಂಪ್ಲಾಯ್ ಡೀಟೇಲ್ಸ್, ಸೊ ಅದನ್ನ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ಡೀಟೇಲ್ಸ್ ಬರುತ್ತೆ. Festival advance ಅಲ್ವಾ, ಫೆಸ್ಟಿವಲ್ ನೇಮು ಇಲ್ಲೇ ಇದೆ ನೋಡಿ, ಹೋಳಿ ಫೆಸ್ಟಿವಲ್, ಅದೇ ಆಟೋಮೆಟಿಕಾಗಿ ಜನ್ರೇಟ್ ಆಗಿರುತ್ತೆ. ಸೊ ಕೆಲವೊಂದು ಹಬ್ಬಕ್ಕಷ್ಟೇ ನಮಗೆ ಫೆಸ್ಟಿವಲ್ ಅಡ್ವಾನ್ಸ್ನ ಅಪ್ಲೈ ಮಾಡ್ಬೋದು. ನೋಡಿ, ಮಹಾಶಿವರಾತ್ರಿ ಮೇಲೆ ಹಿಂಗೆ ಕ್ಲಿಕ್ ಮಾಡಿ. ಈಗ ರೀಸೆಂಟಾಗಿರೋದು ಅದೇ ಅಲ್ವಾ. ಮ್ಯಾಕ್ಸಿಮಮ್ ಅಮೌಂಟು 25,000. ಸೊ ನಮ್ಮದು ಬೇಸಿಕ್ಕು ಪೇ ಸ್ಕೇಲ್ ಏನಿರುತ್ತೋ ಅದ್ರ ಮೇಲೆ ನಮ್ಮದು ಫೆಸ್ಟಿವಲ್ ಅಡ್ವಾನ್ಸು ಡಿಕ್ಲೇರ್ ಆಗುತ್ತೆ. ಸೊ ನೋಡಿ, 24,900 ಇದೆ ಇಲ್ಲಿ. ಹಾಗೆ ಒಂದು ಸ್ವಲ್ಪ ನೀವು ಸ್ಕ್ರಾಲ್ ಡೌನ್ ಮಾಡಿದ್ರೆ ರೀಮಾರ್ಕ್ಸ್ ಅಂತ ಇದೆ. ನಂಬರ್ ಆಫ್ ಇನ್ಸ್ಟಾಲ್ಮೆಂಟು 24,900 ಏನಿದೆ ಅದು 10 ಇನ್ಸ್ಟಾಲ್ಮೆಂಟಲ್ಲಿ ಕ್ಲೋಸ್ ಆಗುತ್ತೆ. ಸೊ ರೀಮಾರ್ಕಸಲ್ಲಿ Festival advance ಅಂದ್ಬಿಟ್ಟು ಟೈಪ್ ಮಾಡಿದ ತಕ್ಷಣ ಹಿಂಗೆ ಸಬ್ಮಿಟ್ ಮಾಡಿ. So are you sure want to submit, yes ಅಂತ ಬರುತ್ತೆ. ಹಿಂಗೆ ಕ್ಲಿಕ್ ಮಾಡಿ. ನೋಡಿ, ನಿಮ್ಮ ಒಂದು ಫೆಸ್ಟಿವಲ್ ಅಡ್ವಾನ್ಸು ನಿಮ್ಮ ಅರ್ಜಿ ಒಂದು ಇಲ್ಲಿಂದ ನೀವು ಆಫೀಸ್ಗೆ ಹೋಗಿ ಕೊಟ್ಟಂಗೆ. ಮೊದಲು ನಾವು ಕೊಡ್ತಾ ಇದ್ವಲ್ಲ, ಸೊ ಈಗ ನಾವು ಈ ಒಂದು ಅಪ್ಲಿಕೇಶನ್ ಮುಖಾಂತರನೇ ಈ ರೀತಿ ನಾವು ಸಬ್ಮಿಟ್ ಮಾಡಿದ ತಕ್ಷಣ ನಾವು ಆಫೀಸ್ಗೆ ಹೋಗಿ ತಲುಪಿಸಿದ್ದೀವಿ ನಮ್ಮ ಒಂದು ಫೆಸ್ಟಿವಲ್ ಅಡ್ವಾನ್ಸ್ದು ಒಂದು ಪತ್ರನ ಅಂತ. ಸೊ ಹಾಗೆ ಹಿಂದೆ ಬನ್ನಿ. ಈಗ ನೋಡಿ, ಅಡ್ವಾನ್ಸ್ ಅಪ್ಲಿಕೇಶನಲ್ಲಿ 1 ಅಂತ ಇದೆ. ಸೊ ನೋಡಿ, Advance application. So ನೀವು ನಂತರದಲ್ಲಿ ಆ್ಯಡ್ ನ್ಯೂ ಅಪ್ಲಿಕೇಶನ್ ಅಂತ ಹೊಡೆದ ತಕ್ಷಣ Festival advance request eligible no ಅಂತ ಬರುತ್ತೆ. ಯಾಕೆ ಅಂದರೆ ನಾವು ಆಲ್ರೆಡಿ Festival Advance ಅಪ್ಲಿಕೇಶನ್ನ ಸಬ್ಮಿಟ್ ಮಾಡಿರೋದ್ರಿಂದ ಮತ್ತೆ ನೀವು Festival Advance ರಿಕ್ವೆಸ್ಟ್ನ ಸಬ್ಮಿಟ್ ಮಾಡೋದಕ್ಕಾಗಲ್ಲ. ಸೊ ಇದು ಅಡ್ವಾನ್ಸ್ ಅಪ್ಲಿಕೇಶನಲ್ಲಿ ನೀವು ಆಲ್ರೆಡಿ ಒಂದು ಅಪ್ಲೈ ಮಾಡಿರ್ತಾರಲ್ಲ, ಅದು ನಿಮಗೆ ಇಲ್ಲಿ ಶೋ ಆಗುತ್ತೆ. ಈ Festival Advance ನಿಮ್ಮ ಅಕೌಂಟ್ಗೆ ಅಮೌಂಟ್ ಬಂದಾದಮೇಲೆ ನಂತರದಲ್ಲಿ ಮುಂದಿನ 10 ಕಂತು ಮುಗ್ದಾದಮೇಲೆ ನಂತರದಲ್ಲಿ ಮತ್ತೆ ನೀವು Festival Advance ಇದೇ ರೀತಿ ಪ್ರೊಸೆಸಲ್ಲಿ ನೀವು ಅಪ್ಲಿಕೇಶನ್ ಹಾಕ್ಬೋದು. ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. Thank you for watching.